Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಮೂರನೇ ದಿನ ಬೆಳಿಗ್ಗೆ ಬಿಗ್ ಬಾಸ್ ಮನೆಯಲ್ಲಿ ಹಾಕಿದ ವೇಕಪ್ ಸಾಂಗ್ ಅಂದರೆ ಅದು Rambo ಟೂ ಚಿತ್ರದ ನಮ್ಮ ಅಪ್ಪು ಸರ್ ಅವರು ಹಾಡಿರೋ ಎಲ್ಲಿ ಕಾಣ್ ಎಲ್ಲಿ ಕಾಣೆನೋ ನಮ್ಮ ಹುಡುಗಿನ ಎಲ್ಲಿ ಕಾಣ್ ಎಲ್ಲಿ ಕಾಣೆನೋ. ಇದು ನಮ್ಮ ಪ್ರಕಾರ ಐಶ್ವರ್ಯ ಸಿಂಧೋಗಿ ಅವರನ್ನು ನೋಡಿ ಪದೇ ಪದೇ ನಾಚ್ಕೊಂಡು ಅವ್ರನ್ನ ಎತ್ತಾಕೊಂಡು ಹೋಗ್ತೀನಿ ಅಂತ ಸವಾಲ್ ಹಾಕಿದ ರಂಜಿತ್ ಅವ್ರ ಬಗ್ಗೆ ಆಗಿತ್ತು ಅಂತ ನಮ್ಮ ಮನಸ್ಸಿಗೆ. ಬಿಗ್ ಬಾಸ್ ಮನೆಯಲ್ಲಿ ಎರಡನೇ ದಿನ ಅಂಥ ಸ್ಟ್ಯಾಂಡೌಟ್ ಪರ್ಫಾರ್ಮೆನ್ಸ್ ಅಂತ ಯಾರದ್ದು ಇರಲಿಲ್ಲ. ಒಂದು ಮಟ್ಟಿಗೆ ಉಗ್ರಂ ಮಂಜು ಅವರು ತಮ್ಮ ಅದ್ಭುತ ಕಾಮಿಡಿ ಟೈಮಿಂಗಿಂದ ಮನೇನ ನಗೆಗಡಲಲ್ಲಿ ತೇಲ್ಸಿದ್ರು. ಜೊತೆಗೆ ಲಾಯರ್ ಜಗದೀಶ್ ಅವರು ನಾನು ಎರಡು ಮನೆ ಕಂಟ್ರೋಲ್ ಮಾಡ್ತೀನಿ, ಎರಡೂ ಕಡೆ ಮಜಾ ಮಾಡ್ತೀನಿ ಅಂತ ತಮ್ಮ ಡಬಲ್ ಗೇಮ್ ಆಟ ಕೂಡ ದೊಡ್ಡ ಮಟ್ಟದಲ್ಲಿ ಶುರು ಮಾಡಿದ್ರು. ಇವರಿಬ್ಬರ ಬಗ್ಗೆ ಒಂದು ವೇಕಪ್ ಸಾಂಗ್ ಬರಬಹುದು ಅಂತ ನಮ್ಮ ನಿರೀಕ್ಷೆ ಇತ್ತು. ಆದರೆ ಈಗ ತಾನೇ ಮೊಳಕೆ ಹೊಡಿತಾ ಇರೋ ರಂಜಿತ್ ಮತ್ತು ಐಶ್ವರ್ಯ ಸಿಂಧೋಗಿ ಅವರ ಮಧ್ಯ ಒಂದು ಕಾಮಿಡಿ ಲವ್ ಸ್ಟೋರಿ ಹುಟ್ಕೊಂಡಿರೋದ್ರಿಂದ ಇದಕ್ಕೆ ಚೂರು ಮಹತ್ವ ಕೊಡೋಕೆ ಅಂತ ಇದ್ರ ಬಗ್ಗೆ ಈ ವೇಕಪ್ ಸಾಂಗ್ ಇರೋ ಸಾಧ್ಯತೆ ಹೆಚ್ಚಿದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಸ್ನೇಹಿತರೆ.